Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಇವಾಗ ನನಗೊಂದು ಪಾರ್ಸಲ್ ಬಂದಿದೆ. ಏನು ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಎಷ್ಟು ನೀಟಾಗಿ ಪ್ಯಾಕ್ ಆಗಿದೆ ಇದು. ಅಡ್ರೆಸ್ ಎಲ್ಲ ತೋರಿಸೋದಿಲ್ಲ, ಸೇಫ್ಟಿ ಫ ಸೇಫ್ಟಿಗೋಸ್ಕರ. ಇವಾಗ ಬನ್ನಿ ಓಪನ್ ಮಾಡೋಣ, ಏನಿದೆ ಇದ್ರೊಳಗಡೆ ಅಂತ ಇವಾಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ನೋಡಿ. ಇದು ಎಲ್ಲಿಂದ ತರಿಸಿರೋದು ಅಂತ ಎಲ್ಲ ನಿಮಗೆ ಆಮೇಲೆ ನಾನು ಹೇಳ್ತೀನಿ. ಅಲ್ಲಿಗೆ ಇವಾಗ ಓಪನ್ ಮಾಡಿಬಿಡೋಣ ಬೇಗ ಬೇಗ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನಾನು ಹಾಕೋ ವಿಡಿಯೋನ ನೀವೇ ಮೊದಲು ನೋಡ್ಬೋದು. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಾನು ಹಾಕಿರೋ ವಿಡಿಯೋಸ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಇದು ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಂಡು ನಾನು ಹೇಳ್ತೀನಿ. ಇವಾಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಯಾಕೆಂದರೆ ಏನೇ ನಾವೊಂದು ಆರ್ಡ್ರ್ ಮಾಡಿದ್ರು ಲೈವಾಗಿ ಓಪನ್ ಮಾಡಿ ವಿಡಿಯೋ ಮಾಡಿಕೊಂಡೇ ಓಪನ್ ಮಾಡಬೇಕು. ಇಲ್ಲಾಂದರೆ ಅದರೊಳಗೆ ಏನಾದರೂ ಡ್ಯಾಮೇಜ್ ಇದ್ದರೆ ಆಮೇಲೆ ನಮಗೇನೆ ಹೇಳ್ತಾರೆ, ನೀವು ಸರಿಯಾಗಿ ಮಾಡಿಲ್ಲ, ನಾವು ಸರಿಯಾಗಿ ಕಳಿಸಿದ್ವಿ ಅಂತ ಹೇಳ್ಬಿಟ್ಟು. ಅದಕ್ಕೇ ವಿಡಿಯೋ ಏನೇ ನಾವು ಆರ್ಡ್ರ್ ಮಾಡಿದ್ರು ವಿಡಿಯೋ ಮಾಡಿಕೊಂಡೇ ಓಪನ್ ಮಾಡಬೇಕು. ಆವಾಗ ಕರೆಕ್ಟಾಗಿ ಅವ್ರಿಗೂ ಗೊತ್ತಾಗುತ್ತೆ ಅವ್ರು ಕಳಿಸಿದ್ದು ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ. ಇವಾಗ ನೋಡಿ ನಾನು ಏನು ತರಿಸಿದ್ದೀನಿ ಅಂತ, ಮಾಲ್ಟ್ ತರಿಸಿದ್ದೀನಿ, ಮಲ್ಟಿಗ್ರೇನ್ ಮಾಲ್ಟ್ ತರಿಸಿದ್ದೀನಿ ನಿಮ್ಮ ಅಶ್ವಿನಿ ಅವರಿಂದ. ಮಲ್ಟಿಗ್ರೇನ್ ಮಾಲ್ಟ್ ಮಾಡ್ ಮಾಲ್ಟ್ ಸಾರಿ ಮಾಲ್ಟ್ ತರಿಸಿದ್ದೀನಿ. ನಾಲ್ಕು ದಿವಸ ಆಯಿತು ನಾನು ಆರ್ಡ್ರ್ ಮಾಡಿ. ನೋಡಿ, ಇಲ್ಲಿ ಅವ್ರದ್ದು ಫೋಟೋ ಕೂಡ ಹಾಕಿದ್ದಾರೆ. ಇದನ್ನು ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ, ಚೆನ್ನಾಗಿದೆಯಾ ಅಂತ ಇದನ್ನು ಟ್ರೈ ಮಾಡಿದ ಮೇಲೆ ನಾನು ನಿಮಗೆ ಹೇಳ್ತೀನಿ. ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನೇನು ತರಿಸಿದ್ದೀನಿ, ಮಾಲ್ಟ್ ತರಿಸಿದ್ದೀನಿ. ಬೆಳಿಗ್ಗೆ ಹೊತ್ತು ಇನ್ಮೇಲೆ ಬೆಳಿಗ್ಗೆ ನಾಷ್ಟ ಮಾಡಲ್ಲ, ಮಾಲ್ಟ್ ಕುಡಿಯೋಣ ಅಂತೇಳಿ ಮಾಲ್ಟ್ ತರಿಸಿದ್ದೀನಿ. ತೋರಿಸ್ತೀನಿ ಇವಾಗ ನೋಡಿ. ನಿಮ್ಮ ಅಶ್ವಿನಿ ಪೇಜಿಂದ ಮಾಲ್ಟ್ ತರಿಸಿದ್ದೀನಿ ನಾನು. ಇನ್ ಇದು ರಾಗಿ ಗಂಜಿ ಮಾಡ್ತೀವಲ್ಲ ನಾವು, ಅದೇ ಥರ ನೆಗಡಿ ಆಗಿದೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಗಂಟ್ಲಲ್ಲಿ ಮಾತಾಡೋಕ್ಕಾಗ್ತಾ ಇಲ್ಲ. ಬೆಳಿಗ್ಗೆ ಹೊತ್ತು ನಾಷ್ಟ ಮಾಡೋ ಬದಲು ದೋಸೆ ಇಡ್ಲಿ ಏನು ನಾವು ತಿಂಡಿ ತಿಂತೀವೋ ಅದನ್ನು ತಿನ್ನೋ ಬದಲು ಇದು ಎರಡು ಗ್ಲಾಸ್ ಕುಡಿದ್ರೆ, ಒಂದು ಸ್ಪೂನ್ ಹಾಕಿದ್ರೆ ಎರಡು ಗ್ಲಾಸ್ ಆಗುತ್ತಂತೆ. ಆಮೇಲೆ ಇದರಲ್ಲಿ ಮೂವತ್ತು ನಲವತ್ತಕ್ಕೂ ನಲವತ್ತು ಐಟಮ್ಸ್ ಇದೆ ಇದರಲ್ಲಿ. ಎಲ್ಲ ಎಲ್ಲ ಥರ ಕಾಳುಗಳು, ರಾಗಿ, ಗೋಧಿ, ಜೋಳ, ನವಣೆ, ಸಿರಿಧಾನ್ಯ, ಆಮೇಲೆ ನಟ್ಸು ಎಲ್ಲನೂ ಸೇರಿ ಮಾಡಿರೋ ಮಾಲ್ಟ್ ಇದು. ಅದಕ್ಕೆ ಇದನ್ನ ತರಿಸಿದ್ದೀನಿ. ಇದು ನಿಮ್ಮ ಅಶ್ವಿನಿ ಪೇಜಿಂದ ತರಿಸಿದ್ದೀನಿ ನೋಡಿ. ಇಲ್ಲಿ ಅವ್ರದ್ದು ಫೋಟೋನು ಇದೆ. ನಾಗಿಣಿ ಸೀರಿಯಲ್ ಮಾಡ್ತಾ ಇದ್ರಲ್ಲ, ಅವ್ರ ಪೇಜಿಂದ ತರಿಸಿದ್ದೀನಿ. ನಾನು ಬುಕ್ ಮಾಡಿ ಒಂದು ನಾಲ್ಕೇ ದಿವಸಕ್ಕೆ ಇದು ನನ್ನ ಕೈಗೆ ಬಂದಿದೆ. ಇದು ಒಂದು ಕೆ ಜಿ ಡಬ್ಬ. ಈ ಥರ ನೇಮ್ ಎಲ್ಲ ಇರಲಿಲ್ಲ ಅವ್ರದ್ದು, ಫುಲ್ ವೈಟ್ ಬಾಟ್ಲಲ್ಲಿ ಅವರು ಮನೆಯಲ್ಲೇ ಮಾಡಿ ಡಿಲ್ವರಿ ಮಾಡ್ತಾಯಿದ್ರು. ಇವಾಗ ಅವರು ಈ ಲೋಗೋನ ಲಾಂಚ್ ಮಾಡಿದ್ದಾರೆ. ಈ ರೀತಿ ಲೋಗೋ ಲಾಂಚ್ ಮಾಡಿ ಇವಾಗ ಈ ಪ್ರಾಡಕ್ಟ್ ತಗೊಂಡ್ರೆ ಈ ರೀತಿ ಡಬ್ಬದ ಮೇಲೆ ಅವ್ರದ್ದು ಹೆಸರೆಲ್ಲ ಇರುತ್ತೆ, ಏನೇನು ಹಾಕಿದ್ದಾರೆ ಅಂತ ಎಲ್ಲ ಇದೆ. ಇಲ್ಲಿದೆ ನೋಡಿ, ನಲ್ವತ್ತು ಐಟಮ್ ಹಾಕಿದಾರಂತೆ ಇದರಲ್ಲಿ. ಇದು ಎರಡು ಗ್ಲಾಸ್ ಬೆಳಿಗ್ಗೆ ಹೊತ್ತು ಕುಡಿದ್ರೆ ಸಾಕು, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಹೇರ್ ಪ್ರಾಬ್ಲಮ್ಮು, ಥೈರಾಯ್ಡ್ ಪ್ರಾಬ್ಲಮ್ಮು, ಎಲ್ಲ ಮೂಳೆಗಳಿಗೆ ಎಲ್ಲದಕ್ಕೂ ಫುಲ್ ಹೆಲ್ತ್ ಇದೆಯಂತೆ. ಅದಕ್ಕೆ ಇದನ್ನ ಮಾಡೋದು ಉಪ್ಪು ಹಾಕೊಂಡು ಮಾಡ್ಕೊಂಡು ತಿನ್ನೋಕೆ ಇಷ್ಟ ಇರೋರು ಉಪ್ಪಾಕಿ ಗಂಜಿ ಮಾಡಿ ಮಜ್ಜಿಗೆ ಹಾಕೊಂಡು ಕುಡಿಬೋದು. ಇಲ್ಲ ಸ್ವೀಟಾಗಿ ಬೇಕು ಅನ್ನೋರು ಬೆಲ್ಲ ಹಾಕೊಂಡು ಹಾಲು ಹಾಕೊಂಡು ಮಾಡ್ಕೊಂಡು ಕುಡಿಬೋದು. ಅದಕ್ಕೆ ಇದನ್ನು ತರಿಸಿ ನಾನು ಸ್ಟಾರ್ಟ್ ಮಾಡೋಣ ಅಂತ ತರಿಸಿದ್ದೀನಿ. ಎರಡು ವರ್ಷದಿಂದ ನೋಡ್ತಾ ಇದ್ದೆ, ತರಿಸ್ಲಾ ಬೇಡವಾ ತರಿಸ್ಲಾ ಬೇಡವಾ ಅಂತ. ಆಮೇಲೆ ಯೋಚನೆ ಮಾಡಿ ಹಾರ್ಲಿಕ್ಸ್, ವುಮೆನ್ಸ್ ಹಾರ್ಲಿಕ್ಸ್ ಕುಡಿತಾ ಇದ್ದೆ ನಾನು. ಅದಕ್ಕೆ ಹಾರ್ಲಿಕ್ಸು ಬೇಡ, ಏನು ಬೇಡ, ಅದ್ರ ಬದಲು ಏನಾದರೂ ಬಾಡಿಗೆ ಹೆಲ್ತಿಯಾಗಿರೋದು ತಗೋಬೇಕು ಅಂತ ಹೇಳ್ಬಿಟ್ಟು ಇದನ್ನು ನಾನು ತಗೊಂಡಿದ್ದೀನಿ. ಇದನ್ನು ನಾನು ಇವಾಗೇ ರಿವ್ಯೂ ಹೇಳೋದಿಲ್ಲ, ಇದು ಇವಾಗ ತರಿಸಿದ್ದೀನಿ ನಾನು. ಇದನ್ನು ಕೂ ಒಂದು ಸ್ವಲ್ಪ ದಿನ, ಒಂದು ಹದಿನೈದು ದಿವಸ, ಒಂದು ತಿಂಗಳ ತನಕ ಕುಡಿದು ಏನು ಚೇಂಜಸ್ ಆಯಿತು, ಸರಿ ಇದೆಯಾ, ಚೆನ್ನಾಗಿದೆಯಾ, ಪರವಾಗಿಲ್ವಾ, ಇದರಿಂದ ಚೇಂಜಸ್ ಏನಾಯಿತು ಅಂತ ನಾನು ನಿಮಗೆ ಆಮೇಲೆ ಇದು ಒಂದು ಅರ್ಧ ಡಬ್ಬ ಖಾಲಿ ಆದಮೇಲೆ ನಾನು ರಿವ್ಯೂ ಕೊಡ್ತೀನಿ. ಸೇಮ್ ರಾಗಿ ಹಸಿಟ್ಟು ಥರ ಇದೆ. ನಾನು ಆಲ್ರೆಡಿ ಓಪನ್ ಮಾಡಿರೋ ವಿಡಿಯೋ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಹಾಕ್ತೀನಿ ನೋಡಿ. ಫುಲ್ ಇದೆ. ಸೇಮ್ ರಾಗಿ ಗಂಜಿ ಮಾಡ್ತೀವಲ್ಲ ನಾವು ಇವಾಗ, ಜೀನಿ ಎಲ್ಲ ತಗೊಂಡ್ರೆ ಮಾಡ್ತೀವಲ್ಲ, ಅದೇ ಥರ ಮಾಡೋದು. ಮಾಡೋವಾಗ ಕೂಡ ನಿಮಗೆ ಬೇಕಾದರೆ ತೋರಿಸ್ತೀನಿ.
ನಾನೇ ಎರಡು ವರ್ಷದಿಂದ ಅವರು ಮಾಡೋದು, ಅವ್ರ ಯೂಟ್ಯೂಬ್ ವೀಡಿಯೋಸ್ನೆಲ್ಲ ನಾನು ಫಾಲೋ ಮಾಡ್ತೀನಿ. ನೋಡಿ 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 ಲಾಸ್ಟ್ಗೆ ಸ್ಟಾರ್ಟಿಂಗ್ ನನಗೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ವುಮೆನ್ಸ್ ಹಾರ್ಲಿಕ್ಸ್ ಕುಡಿಯೋದು, ಜೀನಿ ಕುಡಿಯೋದು ಈ ಥರ ಎಲ್ಲ ಮಾಡ್ತಾಯಿದ್ದೆ. ಹಾರ್ಲಿಕ್ಸಿಂದ ಜೀನಿಯಿಂದ ಏನು ಚೇಂಜಸ್ ನನಗೆ ಗೊತ್ತಾಗಲಿಲ್ಲ. ಆದರೆ ಇದು ರಿವ್ಯೂ ಮಾತ್ರ ಸಖತ್ತಾಗಿ ರಿವ್ಯೂ ಇದೆ, ಎಲ್ಲರೂ ಇದರಿಂದ ತುಂಬ ಹೆಲ್ಪ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ಹೆಲ್ತಿಯಾಗಿರೋದು ನಾವು ತಗೋಬೇಕು ಪ್ರೋಟೀನ್ ಅಂದರೆ ಇದು ತುಂಬ ಚೆನ್ನಾಗಿದೆ ಅಂತ ಅವ್ರದ್ದು ವಿಡಿಯೋ ರಿವ್ಯೂಸ್ ಎಲ್ಲ ನೋಡಿದ್ಮೇಲೆ ನನಗೆ ಅನಿಸಿದ್ದು. ಅದಕ್ಕೆ ಇವಾಗ ಇದನ್ನು ನಾನು ಕೂಡ ಟ್ರೈ ಮಾಡಿ ಅರ್ಧ ಕೆ ಜಿ ಬಾಟ್ಲು ತಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಆಮೇಲೆ ಇಷ್ಟ ಆಗ್ಬಿಟ್ಟು ತಿರ್ಗಾ ಆರ್ಡ್ರ್ ಮಾಡೋದು ಕಷ್ಟ ಅಂತ ಹೇಳ್ಬಿಟ್ಟು ಒಂದೇ ಸತಿ ಒಂದು ಕೆ ಜಿ ತರಿಸ್ಬಿಟ್ಟಿದ್ದೀನಿ. ಇದನ್ನು ಫುಲ್ಲು ಮನೆಯಲ್ಲಿರೋರೆಲ್ಲರೂ ಎರಡು ವರ್ಷದ ಮೇಲಿರೋ ಎಲ್ಲರೂ ಕೂಡ ಇದನ್ನು ತಗೊಬೋದು. ನಾನು ಕೂಡ ಟ್ರೈ ಮಾಡಿ ಇದ್ರ ಬೆನಿಫಿಟ್ ಹೇಗಿದೆ ಅಂತ ನಿಮಗೆ ನೆಕ್ಸ್ಟ್ ಮಂತ್ ರಿವ್ಯೂ ಕೊಡ್ತೀನಿ. ನಾನು ಇದನ್ನು ತರಿಸಿದೆ. ಆಮೇಲೆ ಇವಾಗ ಮನೆಗೆ ಕೆ ಒಬ್ಬರು ಕೆಲಸದವ್ರು ಬರ್ತಾರೆ, ಅದಕ್ಕೆ ಇವಾಗ ಬೇಗ ಬೇಗ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಒಂದು ಮೀಶೋಯಿಂದ ತರಿಸಿರೋದು ತೋರಿಸ್ಬಿಡ್ತೀನಿ ಬೇಗ. ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡೋಕ್ಕೆ ಕೆಲಸದವ್ರು ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ವಿಡಿಯೋ ಬೇಗ ಮಾಡಬೇಕು. ಆಮೇಲೆ ಉಂಡಿನಲ್ಲಿ ದುಡ್ಡು ಹಾಕಿದ್ದು ನೋಡಬೇಕು, ಅದನ್ನು ಆಮೇಲೆ ತೋರಿಸ್ತೀನಿ. ಇವಾಗ ಟೈಮ್ ಇಲ್ಲ ನನಗೆ, ಆಮೇಲೆ ಓಪನ್ ಮಾಡೋಣ. ನೋಡಿ, ಈ ಸ್ಟ್ಯಾಂಡ್ ತರಿಸಿದ್ದೀನಿ. ಚಿಂಟು, ಇದು ನಮ್ಮ ಒಳಗಡೆ ಈ ಸ್ಟ್ಯಾಂಡ್ ತರಿಸಿದ್ದೀನಿ ನೋಡಿ, ಕಿಚನ್ಗೆ ಬೇಕು, ಅದಕ್ಕೆ ಈ ಥರ ಸ್ಟ್ಯಾಂಡ್ ತರಿಸಿದ್ದೀನಿ. ಕಿಚನಲ್ಲಿ ಇಟ್ಟರೆ ಎರಡು ಸ್ಟೆಪ್ ಇದೆ, ಇದು ಎರಡು ಸ್ಟೆಪ್ ಇದೆ ನೋಡಿ, ಈ ಥರ ಇದೆ. ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು. ಕಿಚನಲ್ಲಿ ಉಪ್ಪು ಮತ್ತು ಎಣ್ಣೆ ತುಪ್ಪ ಎಲ್ಲ ಸಪ್ರೇಟ್ ಇಡೋದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ. Two hundred rupees, light weight, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವಾಗ ಕೆಲಸದವ್ರು ಬಂದರು ಫ್ರೆಂಡ್ಸ್. ಇದೇ ಕೆಲಸ ನಮ್ಮದು ನೋಡಿ. ಬಾತ್ರೂಮ್ಗೆ ನಾನೊಂದು ಸತಿ ಸಿಮೆಂಟ್ ಹಾಕಿದ್ನಲ್ಲ, ಆ ಸಿಮೆಂಟ್ ಎಲ್ಲ ಹೋಗ್ಬಿಡ್ತು. ಅದಕ್ಕೆ ಇವಾಗ ಟೈಲ್ಸ್ ಹಾಕೋರ್ನೇ ಕರ್ಕೊಂಡು ಬಂದು ಬಾತ್ರೂಮ್ಗೆಲ್ಲ ಫುಲ್ ಸಿಮೆಂಟ್ ಮಾಡಿಸ್ತಾ ಇದ್ದೀವಿ. ನಾವು ವೈಟ್ ಸಿಮೆಂಟ್ ಹಾಕಿದ್ದೆ ನಾನು, ಅದಕ್ಕೆ ವೈಟ್ ಸಿಮೆಂಟ್ ಹಾಕ್ಬಾರ್ದು, ಯಾವುದೋ ಬೇರೆ ಸಿಮೆಂಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ಇವಾಗ ಕೆಲಸದವ್ರನ್ನ ಕರ್ಕೊಂಡು ಬಂದು ಅವ್ರ ಕೈಯಲ್ಲಿ ಇವಾಗ ಫುಲ್ಲು ನಮ್ಮದು ಏನು ಬಾತ್ರೂಮ್ ಇದೆ ಅದಕ್ಕೆಲ್ಲ ಸಿಮೆಂಟ್ ಹಾಕ್ಸ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಬಾತ್ರೂಮ್ದು ಟೈಲ್ಸ್ ಸಂದಿನಲ್ಲಿರೋ ಸಿಮೆಂಟ್, ವೈಟ್ ಸಿಮೆಂಟ್ ಹಾಕಿರ್ತಾರಲ್ಲ, ಅದೆಲ್ಲ ಹೋಗ್ಬಿಟ್ಟಿತ್ತು. ಅದು ಹೋಗಿದ್ದಕ್ಕೆ ನೀರು ಎಲ್ಲ ಗೋಡೆಗೆ ಬರ್ತಾಯಿತ್ತು, ಗೋಡೆಗೆ ಇಳೀತಾ ಇತ್ತು. ಆ ಟೈಲ್ಸು ಸಂದಿಯಿಂದ ಗೋಡೆಗೆ ಹೋಗ್ತಾಯಿತ್ತು ಸಿಮೆಂಟು. ಒಂದು ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ನಾನೇ ಒಂದು ಸತಿ ಎಲ್ಲ ಫುಲ್ ವೈಟ್ ಸಿಮೆಂಟ್ ಕಲಿಸ್ಕೊಂಡು ಹಾಕಿದ್ದೆ. ಅದು ಇಷ್ಟು ದಿವಸ ಬಂತು. ತಿರ್ಗಾ ಎಲ್ಲ ನಾ ಬಾತ್ರೂಮ್ನ ತೊಳಿತಾ ಇರ್ತೀವಲ್ಲ, ತೊಳೆದಾಗೆಲ್ಲ ಅದು ಹೋಗ್ಬಿಡ್ತು. ಬಿಗ್ಗಿಯಾಗಿ ಕಚ್ಕೊಂಡಿರಲಿಲ್ಲ. ಅದಕ್ಕೆ ಇವಾಗ ಟೈಲ್ಸ್ ಹಾಕೋರ್ನೇ ಕರ್ಕೊಂಡು ಬಂದು ತೋರಿಸ್ತಾ ಇದ್ದೀವಿ. ಅದೊಂದು ಕೆಲಸ ಇತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ, ಬೇಗ ಸ್ಟಾಪ್ ಮಾಡಿಬಿಟ್ಟೆ ನಾನು. ಇವಾಗೆಲ್ಲ ತೋರಿಸಿ ಅವರು ಇವತ್ತು ಫುಲ್ಲು ಸಿಮೆಂಟೆಲ್ಲ ಹಾಕ್ಕೊಟ್ಬಿಟ್ಟು ಹೋಗ್ತಾರೆ. ಬಾತ್ರೂಮು ಮತ್ತು ಆಚೆ ಬಾಲ್ಕನಿಗೆಲ್ಲ ಹಾಕಿಸ್ಬೇಕು, ಎಲ್ಲ ಕಡೆನೂ ಹಾಕೋಕ್ಕೆ ಇವಾಗ ಹೇಳ್ತಾ ಇದ್ದೀವಿ.